ಕರ್ನಾಟಕ ರಾಜ್ಯದ ಬೆಳಗಾವಿ ಹಾಗೂ ಗುಲ್ಬರ್ಗಾ ವಿಭಾಗದ ವಿಜಯಪುರ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಅಪರ ಸಾರಿಗೆ ಆಯುಕ್ತ ಕೆ.ಟಿ.ಹಾಲಸ್ವಾಮಿ ನೇತೃತ್ವದಲ್ಲಿ ವಿಶೇಷವಾದ ತಂಡ ರಚನೆ ಮಾಡಿ ಅನ್ಯ ರಾಜ್ಯದ ವಾಹನಗಳನ್ನು ಜಪ್ತಿ ಮಾಡಿದ್ದಾರೆ. jamkhandi ನಗರದ ಆರ್ಟಿಒ ಕಚೇರಿಯಲ್ಲಿ ಮಾಧ್ಯಮದ ಮೂಲಕ ಮಾತನಾಡಿ, ಕರ್ನಾಟಕ ರಾಜ್ಯದ ನಿವಾಸಿಗಳು ಪಾಂಡಿಚೇರಿ, ಮಹಾರಾಷ್ಟ್ರ, ಆಂಧ್ರಪ್ರದೇಶ ಸೇರಿದಂತೆ ವಿವಿಧ ರಾಜ್ಯಗಳಿಂದ ವಾಹನಗಳನ್ನು ಖರೀದಿ ಮಾಡಿ ತೆರಿಗೆ ಉಳಿತಾಯ ಮಾಡುವ ಉದ್ದೇಶದಿಂದ ನೋಂದಣಿ ಮಾಡ್ತಿದ್ದಾರೆ. ಅದರಿಂದ ಕರ್ನಾಟಕ ರಾಜ್ಯಕ್ಕೆ ಬರುವ ತೆರಿಗೆ ನಷ್ಟ ಆಗುತ್ತಿರುವ ಉದ್ದೇಶದಿಂದ ನಮ್ಮ ತಂಡ ಬುಧವಾರ ಮತ್ತು ಗುರುವಾರ ವಿಶೇಷವಾಗಿ ಪರಿಶೀಲನೆ ಮಾಡಿ ಜಪ್ತಿ ಮಾಡಿದ್ದೇವೆ ಎಂದರು. ಎರಡು ವಿಭಾಗದಲ್ಲಿ ಸುಮಾರು ಒಂದೂರ ಐದು ವಾಹನಗಳನ್ನು ಜಪ್ತಿ ಮಾಡಿ ಅಂದಾಜು ಒಂದು ಕೋಟಿ ರೂಪಾಯಿವರೆಗೂ ತೆರಿಗೆ ವಸೂಲಿಯಾಗಿದೆ. ಅದರಲ್ಲಿ jamkhandi ವ್ಯಾಪ್ತಿಯಲ್ಲಿ ನಲವತ್ತೈದು ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. ಅದರಲ್ಲಿ ಎಪ್ಪತ್ಮೂರು ಕೇಸ್ಗಳು ಬುಕ್ಕಿಂಗ್ ಮಾಡಲಾಗಿದೆ. ಮೂರು ಲಕ್ಷ ಅರವತ್ಮೂರು ಸಾವಿರ ರೂಪಾಯಿ ತೆರಿಗೆ ವಸೂಲಿ ಮಾಡಲಾಗಿದೆ. ಇನ್ನು ನಿರಂತರವಾಗಿ ಕಾರ್ಯಾಚರಣೆ ಮಾಡುತ್ತೇವೆ ಎಂದರು. ಆದ್ದರಿಂದ ನಮ್ಮ ರಾಜ್ಯವನ್ನ ಬಿಟ್ಟು ಬೇರೆ ರಾಜ್ಯದಲ್ಲಿ ನೋಂದಣಿ ಮಾಡಿಸಿಕೊಳ್ಳಲು ಬೇಡ ಎಂದರು. ಇದೇ ಸಂದರ್ಭದಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಜಯರಾಮ್ ನಾಯ್ಕ್, ಮೋಟಾರ್ ವಾಹನ ನಿರೀಕ್ಷಕ ಶಿವಾನಂದ್ ಕಾರಜೋಳ್ ಮತ್ತು ಭಾಗ್ಯಶ್ರೀ ಕಟ್ಟಿಮನಿ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, jamkhandi. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ವೋಟರ್ I D ಮತ್ತೆ ಆಧಾರ್ ಕಾರ್ಡ್ಗಳು ಆಧಾರ್ ಕಾರ್ಡ್ಗಳು ಕೂಡ ಇಲ್ಲೇ ಇದ್ದು, ಅವ್ರು ಇಲ್ಲಿ ದಿನನಿತ್ಯ ಇಲ್ಲೇ ವಾಸ ಮಾಡ್ತಾ ಇದ್ರು ಕರ್ನಾಟಕ ಜನರೇ. ಅವರು ಒಂದು ಟ್ಯಾಕ್ಸ್ ತೆರಿಗೆ ಉಳಿತಾಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಒಬ್ರು ಪಾಂಡಿಚೇರಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಪಾಂಡಿಚೇರಿ ಅಲ್ಲದಲ್ಲೇ ಕೂಡ ಇತರೆ ರಾಜ್ಯಗಳು ಅಂದ್ರೆ ಆಂಧ್ರ ಆಂಧ್ರ ಪ್ರದೇಶ ಆಗಲಿ ಅಥವಾ ತಮಿಳುನಾಡು ಆಗಲಿ, ಮಹಾರಾಷ್ಟ್ರ ಆಗಲಿ, ಬೇರೆ ಒರಿಸ್ಸಾ ಆಗಲಿ, ಬೇರೆ ಈ ರೀತಿ ಟ್ಯಾಕ್ಸ್ ಅನ್ನ ಕಂಪೇರ್ ಮಾಡಿ ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅನ್ನೋ ಕರ್ನಾಟಕ ರಾಜ್ಯಕ್ಕೆ ಬರ್ಬೇಕಾದ ಏನ್ ತೆರಿಗೆ ಇತ್ತು, ಅದು ತೆರಿಗೆ ನಷ್ಟ ಆಗ್ತಿರೋ ದೃಷ್ಟಿಯಿಂದ ನಾನೀಗ ಹಿಂದೆ ಬುಧವಾರ ಮತ್ತೆ ಗುರುವಾರ ಎರಡು ದಿವಸ ವಿಶೇಷ ಅಂದ್ರೆ ಸ್ಪೆಷಲ್ ಚೆಕಿಂಗ್ ಒಂದು ಸ್ಕ್ವಾಡ್ ಮಾಡಿ ಇವತ್ತು ಬೆಳಗಾವಿ ಮತ್ತೆ ಗುಲ್ಬರ್ಗ ಎರಡು ಡಿವಿಷನ್ ಕೂಡ ನಾವೇನೀಗ ಇನ್ಸ್ಪೆಕ್ಟರ್ ಒಂದು ತಂಡಗಳನ್ನ ತಂಡ ಮಾಡಿ ಕೇಸಸ್ ಎಲ್ಲ ಬುಕ್ ಮಾಡಿಸಿದ್ವಿ. ಅದರಲ್ಲಿ ಎರಡು ಬೆಳಗಾವಿ ಬೆಳಗಾವಿ ಡಿವಿಷನ್ ಮತ್ತೆ ಗುಲ್ಬರ್ಗ ಡಿವಿಷನ್ ಒಟ್ಟು ಟೋಟಲ್ ಒಂದು ನೂರ ಐದು ವೆಹಿಕಲ್ಗಳನ್ನ ಅದರ್ ಸ್ಟೇಟ್ ಇನ್ಕ್ಲೂಡಿಂಗ್ ಪಾಂಡಿಚೇರಿ ನೂರ ಐದು ವೆಹಿಕಲ್ಗಳನ್ನ ನಾವು ಸೀಸ್ ಮಾಡಿದ್ದೀವಿ. ಸೀಸ್ ಮಾಡಿ ಅದಕ್ಕೆ ಹೆಚ್ಚು ಕಡಿಮೆ ಈಗಾಗಲೇ ನಮ್ಗೆ ಒಂದು ಕೋಟಿ ಒಂದು ಕೋಟಿ ರೂಪಾಯಿ ಅಷ್ಟು ನಮಗೆ ಕಲೆಕ್ಷನ್ ಆಗಿದೆ, ನಮ್ಮ ಸರ್ಕಾರಕ್ಕೆ ಬಂದಿದೆ. ಹಾಗೂ ಇನ್ನು ಹೆಚ್ಚಿನದಾಗಿ ಇನ್ನೆಲ್ಲ ಅವನ್ನೆಲ್ಲ ಪ್ರತಿಯೊಂದನ್ನು ಕಟ್ಟಿದ್ರೆ ನಮಗೆ ಇನ್ನೂ ಹೆಚ್ಚಿನದಾಗಿ ಇನ್ನೊಂದು ನಾಲ್ಕರಿಂದ ಐದು ಕೋಟಿ ಅಂತೂ ಮಿನಿಮಮ್ ನಾಲ್ಕರಿಂದ ಐದು ಕೋಟಿ ಅಂತ ಬರುತ್ತೆ. ಆ, ನಂತರ ಮತ್ತೆ ಜನಗಳು ಈಗ ಏನಿದೆ ವೆಹಿಕಲ್ ಓನರ್ಸ್ಗಳಿಗೆ ನಾನು ಇನ್ನೊಂದು ಮನವಿ ಮಾ ನಾನು ಏನ್ ಮನವಿ ಮಾಡ್ತೀನಿ ಅಂತ ಹೇಳಿದ್ರೆ, ಶೋರೂಮ್ನವರಾಗ್ಲಿ ಅಥವಾ ಇನ್ನೊಬ್ಬರಾಗ್ಲಿ ಅಥವಾ ಮಧ್ಯದಲ್ಲಿ ವೆಹಿಕಲ್ ಮಧ್ಯವರ್ತಿಗಳಾಗಲಿ ಅಥವಾ ಯಾರೇ ಆಗಲಿ, ದಯವಿಟ್ಟು ಅವ್ರನ್ನ ಸಂಪರ್ಕಿಸಿದ್ರೆ, ನಮ್ಮ ಆರ್ ಟಿ ಒ ಆಫೀಸ್ಗಳು ಸಂಪರ್ಕಿಸಿ, ಈ ರೀತಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ನಾವು ಏನ್ ಮಾಡ್ಬೇಕು ಅಂತ ತಿಳುವಳಿಕೆ ತಗೊಂಡು ಅವ್ರು ಎಲ್ಲೆಲ್ಲಿ ವಾಸ ಮಾಡ್ತಾರೆ, ಎಲ್ಲೆಲ್ಲಿ ಇರ್ತಾರೆ, ದಯವಿಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಂದಣಿ ಮಾಡಿಸಿ ಇಲ್ಲಿ ಯಾವ ಭಯಭೀತಿ ಇಲ್ಲದೆ ಓಡಾಡ್ಬೋದು. ಇವತ್ತು ಜನಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಬೇರೆ ರಾಜ್ಯದಲ್ಲೂ ಕೂಡ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಈಗ ನಾವು ಸೀಸ್ ಮಾಡಿದೀವಿ, ಈಗ ಟ್ಯಾಕ್ಸ್ ಕಟ್ಟಿ ಅವ್ರ ಗಾಡಿ ರಿಲೀಸ್ ಮಾಡ್ಸ ಮಾಡಿಸ್ತಾರೆ. ಯಾಕಂದ್ರೆ ಎಲ್ಲ ಹೊಸ ಗಾಡಿಗಳು ಇದೆ, ಯಾರೋ ಹಳೆ ಗಾಡಿಗಳು ಏನಿಲ್ಲ. ನಾವೆಲ್ಲ ಕಟ್ಸಿ ಕೂಡ ಇಲ್ಲಿನೂ ಕಟ್ತಾರೆ ಮತ್ತೆ ಅಲ್ಲಿನೂ ಕಟ್ತಾರೆ. ಅಲ್ಲಿನೂ ಕಟ್ಟಿ ಅವ್ರಿಗೆ ಅಲ್ಲಿನೂ ಲಾಸ್. ಅಲ್ಲಿ ಲಾಸ್ ಅಂತಂದ್ರೆ ಅದನ್ನ ರಿಫಂಡ್ ತಗೋಬಹುದು. ಅದು ಎಷ್ಟು ಜನ ಗೊತ್ತಿದೆ? ಗೊತ್ತಿಲ್ಲ. ಆ ರೀತಿ ಏನಾದ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಟ್ಯಾಕ್ಸ್ ಕಟ್ಟಿ, ಇಲ್ಲಿ ಚ- ಅಲ್ಲಿ ಇಲ್ಲಿ ಕಟ್ಟಿದ್ನ ರೆಸಿಪ್ಟ್ ಅಲ್ಲಿ ತೋರಿಸಿ ಮತ್ತೆ ಅಲ್ಲಿ ರಿಫಂಡ್ ತಗೋಬಹುದು ಬೇರೆ ಸಂಬಂಧಪಟ್ಟ ಬೇರೆ ರಾಜ್ಯಗಳಲ್ಲಿ. ಅದು ಬಂದ್ರೆ ನಮ್ಮಲ್ಲಿ ನಮ್ಮ ಕನ್ಸರ್ನ್ ಆರ್ ಟಿ ಆಫೀಸ್ಗಳಿಗೆ ಬಂದ್ರೆ ಅದನ್ನ ನಮ್ಮ ಆರ್ ಟಿ ಒಗಳು ಮತ್ತೆ ನಮ್ಮ ಆರ್ ಟಿ ಸಿಬ್ಬಂದಿಗಳು. ದಯವಿಟ್ಟು ನಾನು ಮನವಿ ಏನ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಏನು ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೆಲೆಸಿ ವಾಸಿಸುವಂತವ್ರು, ನಮ್ಮ ರಾಜ್ಯದವರು, ದಯವಿಟ್ಟು ಯಾವುದೇ ಕಾರಣಕ್ಕೂ ಬೇರೆ ರಾಜ್ಯಗಳಲ್ಲಿ ನೋಂದಣಿ ದಯವಿಟ್ಟು ನಾವು ತಾವು ಮಾಡಿಸ್ಬೇಡಿ ಅಂತ ನಾನು ನಾನು ಮನವಿ ಮಾಡ್ತೀನಿ. ಆರ್ ಟಿ ಒ ವ್ಯಾಪ್ತಿಯಲ್ಲಿ ನಲವತ್ತೈದು ಗಾಡಿಗಳು ಸೀಸ್ ಆಗಿದೆ.
ಎಪ್ಪತ್ಮೂರು ಬುಕ್ ಇದೆ.
ಎಪ್ಪತ್ಮೂರು ಕೇಸಸ್ ಬುಕ್ ಆಗಿದೆ. ಇದರಿಂದ ನಮಗೆ ಮೂರು ಲಕ್ಷದ ಅರವತ್ಮೂರು ಸಾವಿರ ರೂಪಾಯಿ ನಾನ್ನೂರ ಮೂವತ್ತೇಳು ರೂಪಾಯಿ ಇಲ್ಲಿವರೆಗೂ ಬಂದಿದೆ. ನಂತರ ಇನ್ನೂ ಬರುತ್ತೆ. ಬರೀ ಇದೆ ಅಲ್ಲ, ಇನ್ನೂ ನಾವು ನಿರಂತರವಾಗಿ ಈ ರೀತಿ ನಾವು ತನಿಖೆ ಮಾಡ್ತಾ ಇದ್ದೀವಿ. ಹೊರ ರಾಜ್ಯದ ವಾಹನಗಳು ಏನಿದೆ, ನಾವು ಖಂಡಿತವಾಗ್ಲೂ ನಾವು ಅವನ್ನ, ಆ, ನಮ್ಮ ಸ- ಸರ್ಕಾರಕ್ಕೆ ಏನು ತೆರಿಗೆ ನಷ್ಟ ಉಂಟು ಮಾಡಿ ಇವತ್ತು ಇವತ್ತೇನು ಓಡಾಡ್ತಾ ಇದ್ದಾರೆ ಅಥವಾ ಸಂಚರಿಸ್ತಾ ಇದ್ದಾರೆ, ಅವನ್ನೆಲ್ಲ ನಾವು ಸೀಸ್ ಮಾಡಿ ಅವ್ನ ಖಂಡಿತವಾಗ್ಲೂ ನಮ್ಮ ಸರ್ಕಾರಕ್ಕೆ ಬರ್ಬೇಕಾದ ನಾವು ತೆರಿಗೆನ ನಾವು ತುಂಬಿಸ್ತೀವಿ.
ಅಕಸ್ಮಾತ್ ಅವ್ರು ಟ್ಯಾಕ್ಸ್ ತುಂಬದೇ ಹೋದ್ರೆ ಅಂತವ್ರ ಮೇಲೆ ಏನು ಕ್ರಮ ತಗೋತಾರೆ?
ಟ್ಯಾಕ್ಸ್ ತುಂಬದಲ್ಲಿ ಹೋದ್ರೆ ವೆಹಿಕಲ್ ನ ಸೀಸ್ ಮಾಡ್ತೀವಿ ನಾವು. ಸೀಸ್ ಮಾಡ್ತೀವಿ. ನಂತರ ಬರ್ಲಿಲ್ಲ ಅಂತ ಹೇಳಿದ್ರೆ ವೆಹಿಕಲ್ ಆಕ್ಷನ್ ಮಾಡ್ತೀವಿ. ಸರ್ಕಾರಕ್ಕೆ ಅದು ಅದಕ್ಕೆ ಏನ್ ಬರುತ್ತೋ ಅದನ್ನ.